ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kavya M Doddamani YouTube channel. ಬರ್ರಿ, ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿ ಇನ್ನೊಂದು ಹೇಳ್ಕೊಡ್ತೇನೆ ನೋಡೋಣ ಬರ್ರಿ. ಏನಪ್ಪ ಅದಂದ್ರೆ ಖಾರ ಖಾರ ಬೆಳ್ಳುಳ್ಳಿ ಮಂಡಕ್ಕಿ. ಅದಕ್ಕೆ ಏನೇನು ಪದಾರ್ಥಗಳು ಬೇಕಂತ ನೋಡೋಣ ಬರ್ರಿ. ಬೆಳ್ಳುಳ್ಳಿ, ಕರಿಬೇವು, ಶೇಂಗಾ, ಪುಟಾಣಿ, ಎಣ್ಣೆ, ಖಾರ ಪುಡಿ, ಅರ್ಶಿನ ಪುಡಿ, ಉಪ್ಪು, ಸಾಸಿವೆ, ಜೀರಿಗೆ, ಪುಟಾಣಿ ಪೌಡ್ರು, ಸಕ್ಕರೆ ಪೌಡ್ರು. ಇವಿಷ್ಟು ಇದ್ರ ಪದಾರ್ಥಗಳು ಮಸ್ತ್ ಖಾರ ಖಾರ ಬೆಳ್ಳುಳ್ಳಿ ಮಂಡಕ್ಕಿ ಹಾಕವು ನೋ ನೋಡಿರಿ. ಈಗ ಹೆಂಗೆ ಮಾಡೋಂತ ಹೇಳ್ಕೊಡ್ತೇನೆ ಬರ್ರಿ ನೋಡೋಣ. ಒಂದು ಬಾಣಲಿ ಇಡ್ಬೇಕ್ರಿ. ಬಾಣಲಿ ಒಳಗೆ ಎಣ್ಣೆ ಹಾಕ್ಬೇಕ್ರಿ. ಇವಾಗ ಎಣ್ಣೆ ಕಾಯ್ತೈತಲ್ರಿ, ಎಣ್ಣೆ ಕಾದ ಕೂಡ್ಲೇನ ಶೇಂಗಾ ಹಾಕ್ಬೇಕ್ರಿ. ಇದಕ್ಕೊಂಥರ ಬೆಳ್ಳುಳ್ಳಿ ಮಂಡಕ್ಕಿ ಮಾಡೋತಿ ಟಿಪ್ಸ್ ನೋಡಿರಿ. ಸಣ್ಣ ಉರಿ ಒಳಗೆ ಇಟ್ಕೋಬೇಕ್ರಿ ಇದನ್ನ ಗ್ಯಾಸ, ಇಲ್ಲ ಜಾಸ್ತಿ ಉರಿ ಒಳಗೆ ಇಟ್ಕೊಂಬಿಟ್ಟು ಹೊತ್ತೋಗ್ಬಿಡ್ತೈತ್ರಿ ಒಗ್ಗರಣೆ ಎಲ್ಲ ಇದು. ಹಂಗೆ ಸ್ವಲ್ಪ ಕೆಂಪು ಆಕಾವಲ್ರಿ ಶೇಂಗಾ, ಸ್ವಲ್ಪ ಕೆಂಪಾದ್ರೆ ಸಾಕು ನೋಡಿರಿ. ಭಾಳ ಕೆಂಪಾಗೋದೇನು ಬ್ಯಾಡ್ರಿ, ಲೈಟ್ ಕೆಂಪಾದ್ರೆ ಸಾಕ್ರಿ. ಈಗ ಶೇಂಗಾ ಕೆಂಪಾದವು ರೀ, ಸ್ವಲ್ಪ ಪುಟಾಣಿ ಉದುರ್ಸ್ಬೇಕ್ರಿ. ಪುಟಾಣಿನೂ ಸ್ವಲ್ಪ ಕೆಂಪಾಗ್ಬೇಕ್ರಿ, ಜಾಸ್ತಿ ಕೆಂಪಾಗೋದೇನು ಬ್ಯಾಡ್ರಿ. ಈಗ ಕೆಂಪಾದ್ವಲ್ರಿ ಸಾಸ್ವೆ ಹಾಕ್ಬೇಕ್ರಿ. ಸ್ವಲ್ಪ ಚಿಟಪಟ ಅಂತವ್ರಿ. ಆಮೇಲೆ ಒಂದು ನಾಲ್ಕು ಜೀರಿಗೆ ಹಾಕ್ಬೇಕ್ರಿ. ಇವೆಲ್ಲ ಚಟಪಟ ಅಂದಾದ್ಮೇಲೆ ಕರಿಬೇವು, ಬೆಳ್ಳುಳ್ಳಿ ಹಾಕ್ಬೇಕ್ರಿ. ಒಂಚೂರು ಸ ಎರಡು ಮೂರು ನಿಮಿಷ ಸೆಕೆಂಡ್ ಬೆಂದ್ರೆ ಸಾಕು ನೋಡಿರಿ ಬೆಳ್ಳುಳ್ಳಿ ಕರಿಬೇವು. ಆಮೇಲೆ ಇವೆಲ್ಲ ಬೆಂದಾದ್ಮ್ಯಾಗ ರೀ ಖಾರ ಪುಡಿ ಹಾಕ್ಬೇಕ್ರಿ. ನಮಗೆ ಎಷ್ಟು ಬೇಕಪ್ಪ ಒಗ್ಗರಣೆಗೆ ಅಂದ್ರೆ ಅಷ್ಟು ಖಾರ ಪುಡಿ ರೀ, ಒಂಚೂರು ಅರ್ಶಿನ ಪುಡಿ ರೀ, ಉಪ್ಪು ರೀ, ರುಚಿ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಮತ್ತು ಕೆಳಗೆ ಕೆಳಗೆ ಮ್ಯಾಗ ಮಾಡಿ ಗ್ಯಾಸ್ ಆಫ್ ಮಾಡಿಬಿಡ್ಬೇಕ್ರಿ. ಭಾಳ ಹೊತ್ತಿನ ಬೇಯ್ಸೋದೇನು ಬ್ಯಾಡ್ರಿ, ಸ್ವಲ್ಪ ಗ್ಯಾಸ್ ಆಫ್ ಮಾಡಿ ಒಗ್ಗರಣೆ ಬೆಂದ್ಬಿಟ್ಟೆ ಹಾಕಿಬಿಟ್ರೆ ಸಾಕ್ರಿ. ಅದು ಬಿಸಿಗೆನ ಕೆಂಪಾಗ್ಬಿಡ್ತಾವೆ ರೀ ಅವು. ಬರ್ರಿ ಮಂಡಕ್ಕಿ ಹಚ್ಚೋದು ಹೆಂಗಂತ ಹೇಳ್ಕೊಡ್ತೇನೆ ನೋಡಣ ಬರ್ರಿ. ಈ ಥರ ಮಂಡಕ್ಕಿ ಹಾಕ್ಯಬೇಕ್ರಿ. ಆವಾಗ ಒಗ್ಗರಣೆ ಮಾಡಿದ್ವಲ್ರಿ, ಆ ಒಗ್ಗರಣೆ ಈ ಥರ ಮೇಲ್ಗಡೆ ಹಾಕಬೇಕ್ರಿ. ಎಲ್ಲ ಕಡೆಗೆ ಇಷ್ಟು ಹಾಕ್ಯಂಡು ಒಗ್ಗರಣೆ ಹಾಕ್ಕೊಂಡು ಕೆಳಗಡೆ ಮೇಲ್ಗಡೆ ಮಾಡ್ಬೇಕ್ರಿ ನೀಟಾಗಿ. ಈ ಥರ ಕೆಳಗಡೆ ಮೇಲ್ಗಡೆ ಮಾಡ್ಬೇಕ್ರಿ. ಏನಪ್ಪ ಈ ಮಂಡಕ್ಕಿ ಒಗ್ಗರಣೆ ಕಡಿಮೆ ಆಗಿಬಿಡುತ್ತೆ, ಹೆಂಗೆ ಮಾಡೋದಂತ ಏನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ನೀವು. ಕಡಿಮೆ ಆದ್ರೆ ಉಪ್ಪು ಖಾರ ಮತ್ತು ಖಾರ ಪುಡಿ ಉಪ್ಪು ಮೇಲ್ಗಡೆ ಹಾಕ್ಯರಿ, ಒಂಚೂರು ಕಾಶ್ ಎಣ್ಣೆ ಹಾಕಿ ಮತ್ತು ಈ ಥರ ಕೆಳಗಡೆ ಮಾಡಿದ್ರೆ ಮಾ ಕೆಳಗಡೆ ಮೇಲ್ಗಡೆ ಮಾಡಿದ್ರೆ ಮುಗೀತು ನೋಡಿರಿ. ಲಾಸ್ಟಿಗೆ ಪುಟಾಣಿ ಪೌಡ್ರು, ಸಕ್ಕರೆ ಪೌಡ್ರು ಹಾಕಿ ಮತ್ತು ಕೆಳಗಡೆ ಮೇಲ್ಗಡೆ ಮಾಡ್ಬೇಕ್ರಿ. ಉತ್ತರ ಕರ್ನಾಟಕ ಸ್ಪೆಷಲ್ ನೋಡ್ರಿ ಇದಕ್ಕೆ ಬೆಳ್ಳುಳ್ಳಿ ಮಂಡಕ್ಕಿ. ಯಾವುದೇ ಮದುವೆ, ಕುಬುಸ ಏನೋ ಸಮಾರಂಭಗಳು ಇರಲಿ ರೀ, ಬೆಳ್ಳುಳ್ಳಿ ಮಂಡಕ್ಕರೆ ಮೇನ್ ರೀ ನಮ್ಮ ಕಡೆ. ಬಂದ್ರಪ್ಪ ಯಾರ ಬೀಗ್ರ ಬರ್ತಾರ್ರಿ ಬೆಳ್ಳುಳ್ಳಿ ಮಂಡಕ್ಕಿ ಚಾ ತಗೊಂಬರ್ರಿ ಅಂತಾರೆ ರೀ ನಮ್ಮ ಕಡೆಗೆಲ್ಲ. ನೋಡಿರಿ ಬೆಳ್ಳುಳ್ಳಿ ಮಂಡಕ್ಕಿ ರೆಡಿ ಆದವು ರೀ ಇವಾಗ.
Bellulli mandakki ರೀ, ಮೇಲ್ಗಡೆ ಈರುಳ್ಳಿ ನೋಡಿರಿ ಹಂಗಾದು ಮಂಡಕ್ಕಿ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಯಾವುದೇ ಒಂದು ಕಾರಣಕ್ಕೂ ನಮ್ಮ ಚಾನಲು ಇಷ್ಟ ಆದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.